ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ನನಗೇನಪ್ಪ ಅಂದರೆ ಈ ಅಂಬೇಡ್ಕರ್ ಅಂದರೆ ಭಾಳ ಇಷ್ಟ ನನಗೆ. ಅವರ ತತ್ವ ಮತ್ತು ಸಿದ್ಧಾಂತಗಳು ಇನ್ನೂ ತುಂಬ ಇಷ್ಟ. ನಿಜವಾಗ್ಲೂ ಓದ್ತಾ ಇದ್ದರೆ ಒಂಥರ ಮೈ ರೋಮಾಂಚನ ಆಗುತ್ತೆ. ಅಂತಂಥ ಅದ್ಭುತವಾದ ಪುಸ್ತಕಗಳನ್ನು ಬರೆದಿದ್ದಾರೆ. ನಿಜವಾಗ್ಲೂ ಅಂಬೇಡ್ಕರ್ ಅವರು ನಮ್ಮ ಭಾರತ ದೇಶಕ್ಕೆ ಅವರು ಕೂಡ ಒಂಥರ ದೇವರಿದ್ದಂಗೆ. ಆ ಥರ ಇವತ್ತು ಆ ಸಂವಿಧಾನ ಕಾನೂನು ಬರೆದಿರೋದಕ್ಕೆ ನಾವು ಇವತ್ತು ಇಷ್ಟೊಂದು ಗಟ್ಟಿಯಾಗಿ ಇದ್ದೀವಿ. ಆದರೆ ಅದನ್ನು ಕೆಲವು ರಾಜಕಾರಣಿಗಳು, ಕೆಲವು ಸಂಘಟನೆಯವರು ಅದನ್ನು ದುರುಪಯೋಗ ಪಡಿಸ್ಕೊಂತ ಇದ್ದಾರೆ. ಯಾವ ರೀತಿ ದುರುಪಯೋಗ ಪಡಿಸ್ಕೊಂತಾರೆ ಅಂದರೆ ಎಲ್ಲರಿಗೂ ಗೊತ್ತಿದೆ, ಅದೇನು ಹೇಳೋ ವಿಚಾರ ಬೇಕಾಗಿಲ್ಲ. ಆದರೆ ಅವ್ರ ಹೆಸರಲ್ಲಿ ಕಟ್ಟಿರ್ತಕ್ಕಂಥ ಸಮುದಾಯ ಭವನಗಳನ್ನು, ಅಂಬೇಡ್ಕರ್ ಅವರ ಸಮುದಾಯ ಭವನ ಅಂತಂದು ಹೇಳಿ ಕೆಲವು ತಾಲೂಕುಗಳಲ್ಲಿ ಕಟ್ಟಿದ್ದಾರೆ. ಆದರೆ ಅದನ್ನು ಯಾವ ರೀತಿ ಹೆಂಗೆ ನೋಡ್ಕೊಂಡಿದ್ದಾರೆ, ಎಷ್ಟು ಸ್ವಚ್ಛ ಇಟ್ಕೊಂಡಿದ್ದಾರೆ, ನಿಮಗೆ ಒಂದು ಮಾಗಡಿಲಿ ತೋರಿಸ್ತಾ ಇದ್ದೀನಿ. ಅಲ್ಲಿರ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳು ಗೆಣಸ್ಕೊಳಕ್ಕೆ ಹೋಗಿದ್ದಾರೋ, ಪುರಸಭೆ ಸದಸ್ಯರುಗಳು ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಆದರೆ ಅದು ಕಟ್ಟಿದಾಗ್ಲಿಂದ ಇದುವರೆಗೂ ಒಂದು ಸುಣ್ಣ ಬಣ್ಣ ಬಳದಿಲ್ಲ, ಆ ರೀತಿ ಇಟ್ಕೊಂಡಿದ್ದಾರೆ. ಇದು ಸರಿನಾ? ನಾನು ಕೆಲವು ಕಡೆ ಹೋದರೆ ಅಂಬೇಡ್ಕರ್ ಪ್ರತಿಮೆಗಳನ್ನು ಗಮನಿಸ್ತಿರ್ತೀನಿ. ಯಾಕಂದ್ರೆ ಅಲ್ಲಿ ಅಷ್ಟು ಗಲೀಜಾಗಿರ್ತವೆ, ಯಾರು ಕೂಡ ನಾವು ಕ್ಲೀನ್ ಮಾಡೋಕ್ಕೆ ಬೇಕಾಗಿಲ್ಲ, ಕಟ್ಟಿಬಿಟ್ಟು ನಿಲ್ಸ್ಬಿಟ್ಟು ಬಂದ್ಬಿಟ್ರೆ ಆಗೋಯ್ತು. ಅದು ನಾವು ಪ್ರತಿಯೊಬ್ಬ ಪ್ರಜೆ ಕೂಡ ಇವತ್ತು ನಾವು ಅಂಬೇಡ್ಕರ್ಗೆ, ಆ ಸಾಹೇಬ್ರಿಗೆ ಅವಮಾನ ಮಾಡ್ತಾ ಇದೀವಿ, ಅವಮಾನ ಮಾಡ್ತಾ ಇದೀವಿ, ಅವ್ರ ಹೆಸರಿಗೆ ಕಳಂಕ ತರ್ತಾ ಇದೀವಿ. ಯಾಕಂದ್ರೆ ಅದ್ಭುತವಾದ ವ್ಯಕ್ತಿ, ಯಾರನ್ನೂ ದ್ವೇಷ ಮಾಡಿರಲಿಲ್ಲ, ಎಲ್ಲರನ್ನೂ ಪ್ರೀತಿಯಿಂದ ನೋಡ್ಕೊಂಡಿದ್ರು. ಎಲ್ಲರೂ ಪ್ರೀತಿ ಸ್ನೇಹದಿಂದ ಅವರು ಒಂದು ಪ್ರೀತಿಯಿಂದ ಗೆಲ್ತಾ ಇದ್ರೆ ಹೊರತು ದ್ವೇಷದಿಂದ ಯಾರನ್ನೂ ಗೆದ್ದಿಲ್ಲ. ಅವರು ಒಂದು ಪ್ರೀತಿಯಿಂದ ಶಕ್ತಿ, ಒಂದು ಸ್ನೇಹ ಶಕ್ತಿ ಅವ್ರ ಹತ್ರ ಇತ್ತು. ಅದರಿಂದ ಗೆದ್ಕೊಂಡು ಒಳ್ಳೆ ವಿಚಾರಗಳನ್ನು ನಿಜವಾಗ್ಲೂ ಪುಸ್ತಕಗಳು ಓದಬೇಕು. ಆಹಾ, ಏನು ಅದ್ಭುತವಾದ ಕತೆಗಳು, ಅದ್ಭುತವಾದ ಸಖತ್ತಾಗಿ ಬರೆದಿದ್ದಾರೆ. ನಿಜವಾಗ್ಲೂ ನೋಡಿ ಅವ್ರ ಹೆಸರಿಗೆ ಯಾವ ಥರ ಕಳಂಕ ಬರ್ತಾ ಇದೆ ಅಂದರೆ, ಯಾವ ರೀತಿ ಅವಮಾನ ಮಾಡ್ತಾ ಇದ್ದಾರೆ ಅಂದರೆ, ಇಷ್ಟೊಂದು ಸಂಘಟನೆಗಳು ಇರೋದು ನಮ್ಮ ಕರ್ನಾಟಕದಲ್ಲಿ ನಾನು ವೇಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್ಕಾರನೂ ಅಷ್ಟೇ, ಸರ್ಕಾರ ಅವ್ರಿಗೆ ಅವಮಾನ ಮಾಡ್ಕೊಂತಾನೇ ಬಂದಿದೆ, ಇನ್ನೂ ಮಾಡ್ತಾನೆ ಇದೆ. ನಿಜವಾಗ್ಲೂ ಅವರಿಗೆ ಗೌರವ ಸಲ್ಲಿಸೋದಿದ್ರೆ ಈ ಥರ ಮಾಡಿರೋದು ಸರಿನಾ? ನೀವೇ ನೋಡಿ, ಮುಂದೆಗಡೆ ವಿಡಿಯೋ ಬರ್ತಾ ಇದೆ. ಸ್ನೇಹಿತರೆ ನಮಸ್ಕಾರ. ದಯವಿಟ್ಟು ನಿಮ್ಮದೊಂದು ಲೈಕು, ಒಂದು ಕಾಮೆಂಟ್ ಇರಲಿ. ಸಂವಿಧಾನ ಶಿಲ್ಪಿ Dr BR ಅಂಬೇಡ್ಕರ್ ಅವರ ರಸ್ತೆ, ಪುರಭವನ ರಸ್ತೆ, ಇದು ಮಾಗಡಿ ಪುರಭವನದ ಹತ್ತಿರ ಒಂದು ನೋಡಿ. ಕ್ಷಮಿಸಿ, ಸ್ವಲ್ಪ ವಿಡಿಯೋ ಮಾಡಬೇಕಾದ್ರೆ ಮೊಬೈಲು ಇದಾಗಿತ್ತು, ಅದರಿಂದ ಸ್ವಲ್ಪ ಅಡಚಣೆ ಸ್ಟಾರ್ಟಿಂಗಲ್ಲಿ ಮಾತ್ರ. ದಯವಿಟ್ಟು ಮುಂದೆ ಭಾಳ ಅದ್ಭುತವಾಗಿದೆ ನೋಡಿ. ನಮ್ಮ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ, ಅವರು ಸಮುದಾಯ ಭವನ ಹೆಸರಲ್ಲಿಟ್ಟಿರ್ತಕ್ಕಂಥ ಒಂದು ಸಂವಿಧಾನ, ಇದು ಸಮುದಾಯ ಭವನ. ಇದು ಮಾಗಡಿಲಿದೆ, ಮಾಗಡಿ ಸಿಟಿಲಿದೆ, ಮಾಗಡಿ ಟೌನಲ್ಲಿದೆ, ಪುರಸಭೆ ಮುಂದೆಗಡೆನೇ ಇದೆ. ಇಲ್ಲಿ ಯಾರು ಅಧಿಕಾರಿಗಳು ಇಲ್ವಾ? ಪುರಸಭೆ ಅಧ್ಯಕ್ಷರುಗಳು, ಪುರಸಭೆ ಸದಸ್ಯರುಗಳು ಮತ್ತು ಸ್ಥಾಯಿ ಸಮಿತಿ ಸದಸ್ಯರುಗಳು, ಆ ಅಧ್ಯಕ್ಷರುಗಳು, ಶಾಸಕರುಗಳು ಏನು ಮಾಡ್ತಾ ಇದ್ದೀರಾ? ಇದು ನೀವು ಹಂಗಾರೆ ಅಂಬೇಡ್ಕರ್ಗೆ ಗೌರವ ಸಲ್ಲಿಸ್ತಾ ಇದ್ದೀರಾ? ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡ್ತಾ ಇರೋದಾ? ಇದು ಗೌರವ ಸಲ್ಲಿಸ್ತಾ ಇರೋದಾ? ಅವ್ರ ಹೆಸರಿಟ್ಕೊಂಡು ಈ ಒಂದು ಸಮುದಾಯ ಭವನಕ್ಕೆ ಈ ರೀತಿ ನೀವು ನಿಮ್ಮ ಸಭಾ ಸಮಾರಂಭಗಳಿಗೆ ನೀವು ಸನ್ಮಾನ ಮಾಡ್ಕೊಳ್ಳೋಕ್ಕೆ ಏನೋ ಕಡಿದು ಕಟ್ಟೆ ಹಾಕಿರೋ ಥರ ಈ ಸಮುದಾಯ ಭವನದಲ್ಲಿ ಸನ್ಮಾನ ಮಾಡ್ಕೊಳ್ಳೋಕ್ಕೆ, ಕಾರ್ಯಕ್ರಮ ಮಾಡ್ಕೊಳ್ಳೋಕ್ಕೆ ಇವ್ರ ಹೆಸರ ಸಮುದಾಯ ಭವನ ಬೇಕು. ಯಾಕಂದರೆ ಇದು ಸರ್ಕಾರದ ದುಡ್ಡು, ಸಾರ್ವಜನಿಕರ ದುಡ್ಡಿದು. ಯಾರು ಕೂಡ ಸ್ವಂತ ದುಡ್ಡು 1 ರೂಪಾಯಿ ಹಾಕಿಲ್ಲ. ಇದು ಸಾರ್ವಜನಿಕರ ದುಡ್ಡಿರ್ತಕ್ಕಂಥ ಸರ್ಕಾರದ ಒಂದು ಅಂಬೇಡ್ಕರ್ ಅವರ ಸಮುದಾಯ ಭವನ. ಈ ರೀತಿ ಇಟ್ಕೊಳ್ಳೋದು ಸರಿನಾ? ಯಾಕೆ ಇಲ್ಲಿ ಯಾರು ಸರ್ಕಾರಿ ಅಧಿಕಾರಿಗಳಿಲ್ವಾ? ಎಲ್ಲ ಗೆಣಸ್ಕೊಳಕ್ ಹೋಗಿದಾರಾ? ಇದು ನೋಡಿ ಒಳಗಡೆ ಹೆಂಗಿದೆಯಾ ಅಂದರೆ ತೋರಿಸ್ತೀನಿ. ಈಗ ಕೆಲವೇ ದಿನಗಳಲ್ಲಿ ಒಂದು ಸಭೆ ಮಾಡಿದ್ದಾರೆ. ಯಾಕೆ ಇವರು ಸಭೆ ಮಾಡ್ತಾರೆ? ಸಭೆ ಮಾಡಿದ ತಕ್ಷಣ ಕ್ಲೀನ್ ಮಾಡೋಕ್ಕಾಗಲ್ವಾ, ಸ್ವಚ್ಛ ಮಾಡೋಕ್ಕಾಗಲ್ವಾ? ಇದು ಹಂಗಾರೆ ಅವ್ರ ಮೇಲೆ ಇಟ್ಟಿರೋ ಗೌರವನ ಹಂಗಾರೆ, ಇದು ಅವ್ರ ಮೇಲೆ ಇಟ್ಟಿರೋ ಅಭಿಮಾನನ ಹಂಗಾರೆ? ಇದು ನೀವು ಎಂಥ ಅಭಿಮಾನ ತೋರಿಸ್ತಾ ಇದ್ರು ನಮಗೂ ಗೊತ್ತಿದೆ, ಗೊತ್ತಾಯ್ತಾ? ಸುಮ್ಮನೆ ಅವ್ರ ಹೆಸರಲ್ಲಿ ಸಂಘಗಳು ಕಟ್ಕೊಂಡು ಡೋಂಗಿ ಹೋರಾಟಗಳು, ಡೋಂಗಿ ಸಭೆ ಸಮಾರಂಭಗಳು ಮಾಡಕ್ಕೆ ಹೋಗಬೇಡಿ, ಡೋಂಗಿ ಅಭಿಮಾನಿಗಳು ಆಗಕ್ಕೆ ಹೋಗಬೇಡಿ. ನೋಡಿ, ಎಷ್ಟು ವರ್ಷ ಆಯ್ತೋ ಗೊತ್ತಿಲ್ಲ ಅದನ್ನು ಕಟ್ಟಿಸಿ. ಆದರೆ ಆ ಕಟ್ಟಿದಾಗಲಿಂದನೂ ಇದುವರೆಗೂ ಒಂದೇ ಒಂದು ಸುಣ್ಣ ಬಣ್ಣ ಬಳ್ದಿಲ್ಲ. ಆಮೇಲೆ 24 ಗಂಟೆ ಇದರೊಳಗಡೆ ಕರೆಂಟ್ ಉರಿತವೆ, ಯಾರೂ ಆಫ್ ಮಾಡಲ್ಲ, ಆಪೇ ಮಾಡಿಲ್ಲ. ಅದರಲ್ಲಿ 24 ಗಂಟೆ ಒಂದು ಫಂಕ್ಷನ್ ಮಾಡಿದ್ದಾರೆ, ಅದು ತಿಂದು ತಟ್ಟೆಗಳನ್ನು ಅಲ್ಲೇ ಬಿಸಿ ಹಾಕಿದ್ದಾರೆ. ಯಾಕೆ ಒಂದು ಇವ್ರ ಯೋಗ್ಯತೆಗೆ ಒಂದು ಕವರ್ ಹಾಕೋಕ್ಕಾಗಲ್ವಾ? ಒಂದು ಕವರಲ್ಲಿ ಹಾಕೋಕ್ಕಾಗೋದಿಲ್ಲ. ಅದಕ್ಕೆ ಏನೇನೋ ಮಾಡ್ತಾರೆ, ಹೊಸ ಹೊಸ ಬಟ್ಟೆ ಹಾಕೊಂಡು ಹೋಗ್ತಾರೆ, ಸನ್ಮಾನ ಮಾಡ್ಕೊಂತಾರೆ, ಪಟಾಕಿ ಹೊಡಿತಾರೆ, ಹೂನರಗಳು ಹಾಕ್ತಾರೆ, ದೊಡ್ಡ ದೊಡ್ಡವು ಎಲ್ಲ ಮಾಡ್ತೀರಾ. ಒಂದು ಕವರ್ಗಳು ಹಾಕೊಂಡು ಆ ಊಟ ಮಾಡಿರ್ತಕ್ಕಂಥ ಪ್ಲೇಟ್ನ ಆ ಕವರ್ ಒಳಗೆ ಹಾಕೋಕ್ಕಾಗಲ್ಲ. ನೋಡಿ ಕಾಂಪೌಂಡ್ ಹೆಂಗಿದೆ ನೋಡಿ, ಕಾಂಪೌಂಡು. ಇದು ನಾವು ನಮಗೆಲ್ಲ ಅವಮಾನ ಆಗ್ತಿರೋದು. ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಅವಮಾನ ಮಾಡ್ತಾ ಇದೀವಿ. ಯಾಕಂದರೆ ಅವ್ರ ಹೆಸರಲ್ಲಿ ಕಟ್ಟಿರ್ತಕ್ಕಂಥ ಇದು ಒಂದು ಸಮುದಾಯ ಭವನ. ಇವತ್ತು ನೋಡಿ ಆ ಥರ ಇಲ್ಲಿ ಯಜ್ಞಗಳೆಲ್ಲ ಕೆರೆದು ಹೆಂಗಾಗಿದೆ ನೋಡಿ. ಇದು ಕಟ್ಟಿಸಿ ಬಿಟ್ಟು ಬಿಟ್ಟಿದ್ದಾರೆ ಅಷ್ಟೇ, ಅದಕ್ಕೊಂದು ಸುಣ್ಣ ಇಲ್ಲ, ಒಂದು ಬಣ್ಣ ಇಲ್ಲ, ಏನೇನೇನೂ ಮಾಡಿಲ್ಲ. ಅಂದರೆ ಇಲ್ಲಿ ಯಾರು ಜನನೇ ಇಲ್ಲ. ಇದು ಯಾವ್ದಾದ್ರು ಏನೋ ಕಾಡಲ್ಲಿದೆಯಾ? ಸಿಟಿಲಿರೋದು, ನಗರದಲ್ಲಿರೋದು, ಟೌನಲ್ಲಿರೋದು. ನೋಡಿ ಈಗ ಇದು ಈಗ ಒಂದು 2-3 ದಿನ ಆಗಿದೆ, ಇದ್ರೊಂದು ಏನೋ ಫಂಕ್ಷನ್ ಮಾಡಿದ್ದಾರೆ ನೋಡಿ, ತೋರಿಸ್ತೀನಿ ಯಾವ ಥರ ಹೂವುಗಳನ್ನು ಚೆಲ್ಲಿದ್ದಾರೆ, ಯಾವ ಥರ ಕವರ್ಗಳನ್ನು ಬಿಸಾಕಿದ್ದಾರೆ, ಯಾವ ಥರ ಚೇರುಗಳನ್ನು ಇಟ್ಟಾಡ್ಸಿದ್ದಾರೆ. ಯಾಕೆ ಆ ಸಭೆ ಮುಗಿದ ತಕ್ಷಣವೇ, ಆ ಸಭೆ ಸಮಾರಂಭ ಮುಗಿದ ತಕ್ಷಣವೇ ಆ ಚೇರ್ಗಳೆಲ್ಲ ಒಂದು ಕಡೆ ಹಾಕಿ ಕ್ಲೀನಾಗಿ ಸ್ವಚ್ಛ ಮಾಡಿ ಹೋಗ್ಬೋದಲ್ವಾ? ಈ ಥರ ಮಾಡೋ ಅಂತ ಹೇಳಿದಾರ, ಇದು ಸರಿನಾ ಹಂಗಾರೆ? ಇದು ನಿಮ್ಮ ಪ್ರಕಾರ ಇದು ಇದು ನೋಡಿ, ಅಲ್ಲಿ ನಮ್ಮ ಸಂವಿಧಾನ ಶಿಲ್ಪಿ ಅವರ ಫೋಟೋ ಬೇರೆ ಇದೆ. ಆ ಸಂವಿಧಾನ ಶಿಲ್ಪಿ ಆ ಬಾಬಾ ಸಾಹೇಬ್ ಅವರ ಫೋಟೋ ಕಸದಲ್ಲಿ ಹಾಕಿದ್ದೀರಾ, ಅವ್ರ ಫೋಟೋಗೆ ಅವಮಾನ ಮಾಡ್ತಿದ್ದೀರಾ, ಅವ್ರ ಹೆಸರಿಗೆ ಅವಮಾನ ಮಾಡ್ತಾ ಇದ್ದೀರಾ. ಇದು ಸರಿನಾ ಹಂಗಾದ್ರೆ? ಇದು ಸರಿನಾ ಮಾಡೋದು? ಈ ಥರ ನೀವೇನೋ ಕಡ್ದು ಕಟ್ಟೆ ಹಾಕಿ ಥರ ಇಲ್ಲಿ ನೀವೆಲ್ಲ ತಲೆ ಮೇಲೆ ಹೂವು ಹಾಕೊಂಡಿದ್ದೀರಿ. ಆ ಕವರ್ಗಳು ನೋಡ್ರಿ ಹೆಂಗೆ ಬಿಸಾಕಿದ್ದೀರಾ. ಇದು ಅವ್ರಿಗೆ ಸಲ್ಸ ಗೌರವ ಏನ್ರಿ ಇದು? ಅವರಿಗೆ ಸಲ್ಸ ಗೌರವ ಅಲ್ಲ ರೀ ಇದು, ಅವರಿಗೆ ಮಾಡ್ತಾ ಇರೋ ಅವಮಾನ. ನೋಡ್ರಿ ಯಾವ ಥರ ಬಿಸಿಯಾಕೆ ಹೋಗಿದ್ದಾರೆ. ಮುಗ್ದೈತಲ್ಲ, ನಮ್ಮ ಕೆಲಸ ಮುಗೀತಲ್ರಿ. ನಮ್ಮ ಕೆಲಸ ಮುಗ್ದಾದ್ಮೇಲೆ ಹೆಂಗಾರ ಎಕ್ಕುಟ್ಟೋಗ್ಲಿ, ಯಾರು ಕೇಳೋದು ಅದನ್ನ? ಯಾರಿಗೂ ಬೇಕಾಗಿಲ್ವಲ್ಲ.
ಕೆಲಸ ಮುಗಿದು ಹೋದ್ಮೇಲೆ ಮುಗಿದೋಯ್ತು. ಹೆಂಗಾರ ಯಾಕೊಟ್ಟು ಅಲ್ಲಿ ನನಗೇನು, ನನಗೆ ಸನ್ಮಾನ ಮಾಡಿದರು, ನನಗೆ ಎಲ್ಲ ಅಲ್ಲಿ ಹಾರ ತೂರ ಹಾಕಿದ್ರು, ನನ್ನ ಮೇಲೆ ತಲೆ ಮೇಲೆ ಹೂವು ಹಾಕಿದ್ರು, ಬಂದೆ, ಮುಗಿದೋಯ್ತು. ಅಲ್ಲಿ ಹಂಗಾರೆ ಯಾಕೊಟ್ಟು ಹೋಗಲಿ, ಯಾವನಾರ ಕ್ಲೀನ್ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಯಾವಾಗಾರ ಕ್ಲೀನರ್ ಆಗಲಿ, ಯಾವಾಗಾರ ಸ್ವಚ್ಛ ಆಗಲಿ. ಇದು ನೆನಪಿಗೆ ಬರೋದು ನೆಕ್ಸ್ಟು ಯಾರಾದರೂ ಸಭೆ ಮಾಡ್ಕೊಳ್ಳೋಕ್ಕೆ, ಸನ್ಮಾನ ಮಾಡ್ಕೊಳ್ಳೋಕ್ಕೆ ಆವಾಗ ಇದು ನೆನಪಿಗೆ ಬರುತ್ತೆ. ನೋಡಿ ಯಾವ ಥರ ಇದೆ, ಯಾವಾಗ ಯಾವ ಪುಣ್ಯಾತ್ಮ ಪೇಂಟ್ ಹೊಡೆಸಿದ್ನೋ, ಯಾವ ಪುಣ್ಯಾತ್ಮ ಕಟ್ಸಿದ್ನೋ, ಇದು ಎಷ್ಟು ವರ್ಷ ಆಯಿತೋ ಇದಕ್ಕೆ ಸುಣ್ಣ ಬಣ್ಣ ಬಳದು, ಹೆಂಗಿದೆ ನೋಡಿ ಇದು. ಮಾಗಡಿಲಿ ಯಾರು ಇಲ್ವೇನ್ರಿ? ಮಾಗಡಿಲಿ ಯಾರು ಇಲ್ವ ಹಂಗಾರೆ? ಏನ್ರಿ ಮಾಡ್ತಾಯಿದ್ದೀರಾ ಪುರಸಭೆ ಸದಸ್ಯರುಗಳು? ಪುರಸಭೆ ಸದಸ್ಯರುಗಳೇ, ಅಧ್ಯಕ್ಷರುಗಳೇ, ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳೇ, ಸದಸ್ಯರುಗಳೇ, ಶಾಸಕರುಗಳೇ, ನಿಮ್ಮ ಊರಲ್ಲಿ ಸಂವಿಧಾನ ಶಿಲ್ಪಿ Dr ಬಿ ಆರ್ ಅಂಬೇಡ್ಕರ್ ಅವರಿಗೆ ನೀವು ಅವಮಾನ ಮಾಡ್ತಾಯಿದ್ರಿ, ಇದು ಸರಿನಾ? ದಯವಿಟ್ಟು ಇದನ್ನು ಆದಷ್ಟು ಬೇಗ ಸ್ವಚ್ಛ ಮಾಡಿಸಿ.